ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಜರಾಸಂಧನ ಯುದ್ಧೋದ್ಯಮವು ಎಂಬ ಇಪ್ಪತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಜರಾಸಂಧನು ಆ ವೇಷಧಾರಿಗಳನ್ನು ಕುರಿತು, ಎಲೈ, ನೀವು ನನ್ನನ್ನು ನಿಮಗೆ ಶತ್ರುವೆಂದು ಹೇಳುವಿರಿ. ನಿಮ್ಮಲ್ಲಿ ನನಗೆ ಯಾವಾಗ ವೈರ ಉಂಟಾಯಿತು? ಅದನ್ನು ನಾನು ಎಷ್ಟೆಷ್ಟು ಯೋಚಿಸಿದರೂ ನನ್ನ ಸ್ಮರಣೆಗೆ ಬರಲಿಲ್ಲ. ನಿಮಗೆ ನಾನು ಹಿಂದೆ ಯಾವ ಕೇಡನ್ನು ಮಾಡಿದುದಾಗಿ ನನಗೆ ತೋರಲಿಲ್ಲ. ನನ್ನಿಂದ ನಿಮಗೆ ಅಪಕಾರವೇನಾದರೂ ನಡೆದಿದ್ದರೆ ಆಗ ನೀವು ನನ್ನನ್ನು ಶತ್ರುವೆಂದು ಹೇಳಬೇಕಾದುದೇ ನ್ಯಾಯವು. ಸತ್ಪುರುಷರ ಪದ್ಧತಿಯು ಇದೆ. ಅರ್ಥಕ್ಕಾಗಲಿ ಧರ್ಮಕ್ಕಾಗಲಿ ಉಪಹತಿಯನ್ನು ತಂದಾಗ ಮನಸ್ಸು ತಪ್ಪಿಸುವುದೇನೋ ಸಹಜವು. ಧರ್ಮಜ್ಞನೋ ಮಹಾರಥನೋ ಎನಿಸಿಕೊಂಡ ಕ್ಷತ್ರಿಯನು ಈ ನಿಯಮಕ್ಕೆ ವಿರುದ್ಧವಾಗಿ ನಿರಪರಾಧಿಯಲ್ಲಿ ತಪ್ಪನ್ನು ಹೊರಿಸಿದರೆ ಅವನು ತನ್ನ ಪುಣ್ಯಲೋಕಗಳನ್ನೆಲ್ಲ ಕೆಡಿಸಿಕೊಂಡು ಪಾಪಿಗಳ ಗತಿಯನ್ನು ಹೊಂದುವನು. ಅವನ ಶ್ರೇಯಸ್ಸೆಲ್ಲವೂ ಕೆಡುವುದು. ಸರಿಯಾಗಿ ನಡೆದುಕೊಳ್ಳತಕ್ಕವನಿಗೆ ಮೂರು ಲೋಕದಲ್ಲಿಯೂ ಕ್ಷತ್ರಿಯ ಧರ್ಮವೇ ಎಲ್ಲಕ್ಕಿಂತಲೂ ಶ್ರೇಷ್ಠವಾದುದು. ಧರ್ಮವನ್ನು ಬಲ್ಲವರು ಬೇರೆ ಯಾವ ಧರ್ಮವನ್ನು ಅಷ್ಟು ಪ್ರಶಂಸೆ ಮಾಡುವುದಿಲ್ಲ. ಅಂತಹ ಕ್ಷತ್ರಿಯ ಧರ್ಮದಲ್ಲಿ ನಾನು ದೃಢವಾಗಿ ನೆಲೆಗೊಂಡವನು. ಪ್ರಜೆಗಳ ವಿಷಯದಲ್ಲಿಯೂ ನಾನು ತಪ್ಪಿ ನಡೆದವನಲ್ಲ. ಇಂತಹ ನಿರ್ದೋಷಿಯಾದ ನನ್ನ ನಡತೆಯನ್ನು ತಿಳಿಯದೆ ನೀವು ವೈರಿ ಎಂದು ಹೇಳುವಿರೇಕೆ ಎಂದನು. ಆಗ ಕೃಷ್ಣನು, ಓ ಮಹಾಬಾಹು, ನಿನ್ನ ಮಾತು ವಾಸ್ತವವು. ಆದರೆ ನನ್ನ ಕ್ಷತ್ರಿಯ ತನ್ನ ಕ್ಷತ್ರಿಯ ಕುಲವನ್ನು ಉದ್ಧರಿಸಬೇಕೆಂಬ ದೊಡ್ಡ ಕಾರ್ಯಭಾರವನ್ನು ವಹಿಸಿದವನೊಬ್ಬನು ನಮಗೆ ಆಜ್ಞೆ ಮಾಡಿ ಕಳುಹಿಸಿರುವನು. ಅದರಂತೆ ನಾವು ನಿನ್ನನ್ನು ನಿಗ್ರಹಿಸುವುದಕ್ಕಾಗಿಯೇ ಬಂದಿರುವೆವೆಂದು ತಿಳಿ. ಓ ಮಗಧರಾಜ, ನೀನು ನಿರ್ದೋಷಿ ಎಂದು ಹೇಳುವೆಯಲ್ಲವೇ? ಈ ಲೋಕದಲ್ಲಿರುವ ಅನೇಕ ಕ್ಷತ್ರಿಯರನ್ನು ನೀನು ನರಬಲಿಗಾಗಿ ಹಿಡಿದು ತಂದು ಸೆರೆಯಲ್ಲಿಟ್ಟಿರುವೆ. ಇಂತಹ ಕ್ರೂರ ಪಾತಕಿಯಾದ ನೀನು ನಿರ್ದೋಷಿ ಎಂದು ಹೇಗೆ ಹೇಳಿಕೊಳ್ಳುವೆ? ರಾಜನಾದವನು ಸಾಧುಗಳಾದ ಕ್ಷತ್ರಿಯರನ್ನು ಹಿಂಸಿಸಬಹುದೇ? ನೀನು ಅಂತಹ ರಾಜರನ್ನು ರುದ್ರ ಬಲಿಗಾಗಿ ಒಪ್ಪಿಸಬೇಕೆಂದು ನಿಶ್ಚಯಿಸಿರುವೆ. ಈಗ ನಾವು ನಿನ್ನನ್ನು ಸುಮ್ಮನೆ ಬಿಟ್ಟರೆ ಈ ನಿನ್ನ ಪಾಪಕ್ಕೆ ಆ ನಿನ್ನ ಪಾಪಕ್ಕೆ ನಾವು ಭಾಗಿಗಳಾಗುವೆವು. ಏಕೆಂದರೆ ನಾವು ಧರ್ಮವನ್ನು ರಕ್ಷಿಸತಕ್ಕವರು. ನಮಗೆ ಆ ಶಕ್ತಿಯುಂಟು. ಆ ಉದ್ದೇಶದಿಂದಲೇ ನಿನ್ನಲ್ಲಿಗೆ ನಾವು ಬಂದೆವು. ಮನುಷ್ಯರನ್ನು ಪಶುಗಳಂತೆ ಬಲಿಕೊಟ್ಟು ದೇವತೆಗಳನ್ನು ತೃಪ್ತಿಗೊಳಿಸುವುದನ್ನು ನಾವು ಎಂದಿಗೂ ನೋಡಿದುದಿಲ್ಲ. ಹೀಗಿರುವಾಗ ನೀನು ನರಬಲಿಯಿಂದ ಶಿವನನ್ನು ಪೂಜಿಸಬೇಕೆಂದು ಯೋಚಿಸುವೆ. ನೀನು ನಿಮ್ಮ ಕುಲದವರನ್ನೇ ಬಲಿಗೆ ಯೋಗ್ಯವಾದ, ಅಂದರೆ ಕ್ಷತ್ರಿಯ ಕುಲದವರನ್ನೇ ಬಲಿಗೆ ಯೋಗ್ಯವಾದ ಪಶುಗಳನ್ನಾಗಿ ಮಾಡುತ್ತಿರುವೆ. ಓ ಜರಾಸಂಧ, ಬುದ್ಧಿಹೀನನಾದ ನಿನ್ನಂತೆ ಯಾವನು ತಾನೇ ಇಂತಹ ಪಾಪಕಾರ್ಯಕ್ಕೆ ಪ್ರಯತ್ನಿಸುವನು? ಲೋಕದಲ್ಲಿ ಯಾರು ಯಾರು ಎಂತೆಂತಹ ಕಾಲದಲ್ಲಿ ಎಂತೆಂತಹ ಕರ್ಮವನ್ನು ಮಾಡುವರೋ ಅವರು ಆಯಾ ಕರ್ಮ ಫಲಗಳನ್ನು ಆಯಾ ಸ್ಥಿತಿಯಲ್ಲಿಯೇ ಹೊಂದುವರು. ಆದುದರಿಂದ ಸ್ವಬಂಧುಗಳನ್ನೇ ಕೊಲ್ಲಬೇಕೆಂದಿರುವ ನಿನ್ನನ್ನು ಕೊಲ್ಲುವುದಕ್ಕಾಗಿಯೇ ನಾವು ಬಂದವರು. ನಿನ್ನ ಜ್ಞಾತಿಗಳಲ್ಲಿ ಕನಿಕರಗೊಂಡು ಅವರ ಕ್ಷೇಮಕ್ಕಾಗಿ ನಾವು ಬಂದೆವು. ರಾಜ, ಕ್ಷತ್ರಿಯರಲ್ಲಿ ನಿನ್ನಂತೆ ಪೌರುಷವುಳ್ಳವನು ಲೋಕದಲ್ಲಿಯೇ ಇಲ್ಲವೆಂದು ನೀನು ತಿಳಿದಿರುವೆ. ಇದು ನಿನ್ನ ಅಜ್ಞತೆಯೇ ಹೊರತು ಬೇರೆಯಲ್ಲ. ಓ ಮಗಧರಾಜ, ಧೀರ ಮನಸ್ಸುಳ್ಳ ಯಾವ ಕ್ಷತ್ರಿಯನು ತಾನೇ ಯುದ್ಧಕ್ಕೆ ಹಿಂಜರಿಯುವನು? ಅದರಲ್ಲಿಯೂ ತನ್ನ ಕುಲದ ಮೇಲ್ಮೆಯನ್ನು ತಿಳಿದ ಯಾವ ಕ್ಷತ್ರಿಯನು ಯುದ್ಧದಿಂದ ಉಂಟಾಗುವ ಶಾಶ್ವತವಾದ ಕೀರ್ತಿಯನ್ನು ಸದ್ಗತಿಯನ್ನು ಕೋರದಿರುವನು? ಕ್ಷತ್ರಿಯರು ಸ್ವರ್ಗವನ್ನು ಉದ್ದೇಶಿಸಿಯೇ ಯುದ್ಧವೆಂಬ ಯಾಗದಲ್ಲಿ ದೀಕ್ಷಿತರಾಗಿ ಉತ್ತಮ ಲೋಕಗಳನ್ನು ಸಾಧಿಸುವರು. ವೇದಾಧ್ಯಯನವು, ಯಶಸ್ಸು, ತಪಸ್ಸು, ಯುದ್ಧದಲ್ಲಿ ಸಾಯುವುದು ಇವೆಲ್ಲ ಸದ್ಗತಿಗೆ ಕಾರಣಗಳೇ. ಆದರೆ ಮೊದಲು ಹೇಳಿದ ಮೂರು ಕಾರ್ಯಗಳಿಂದ ಉತ್ತಮ ಗತಿಯು ಲಭಿಸುವುದೇನೋ ಕೆಲವು ವೇಳೆ ವಿಫಲವಾಗಬಹುದು. ಯುದ್ಧದಲ್ಲಿ ಮರಣವೆಂಬುದು ಸ್ವರ್ಗಕ್ಕೆ ನಿಶ್ಚಿತವಾದ ಕಾರಣವು. ಯುದ್ಧದಲ್ಲಿ ಮರಣವೇ ವೈಜಯಂತವೆಂಬ ಇಂದ್ರನ ಪದವಿಗೆ ಕಾರಣಭೂತವು. ದೇವೇಂದ್ರನು ಆ ಗುಣಗಳಿಂದಲೇ ತನ್ನ ಪದವಿಯಲ್ಲಿದ್ದು ಲೋಕಗಳನ್ನು ರಕ್ಷಿಸುತ್ತಿರುವನು. ಓ ಜರಾಸಂಧ, ಈಗ ನೀನಾದರೂ ವೀರ್ಯ ಬಲದಿಂದ ಕೊಬ್ಬಿದವನು, ದೊಡ್ಡ ಸೇನಾ ಬಲದಿಂದ ದರ್ಪಗೊಂಡವನು. ಹೀಗಿರುವಾಗ ನಿನ್ನೊಡನೆ ಯುದ್ಧ ಮಾಡುವುದಕ್ಕಿಂತಲೂ ಕ್ಷತ್ರಿಯರಿಗೆ ಉತ್ತಮ ಗತಿಗೆ ಕಾರಣವಾದ ಬೇರೆ ಮಾರ್ಗ ಏನಿರುವುದು? ಇಂತಹ ಮದೋದ್ಧತನಾದ ವೈರಿಯು ನಿನ್ನಂತೆ ನಮಗೆ ಬೇರೆ ಯಾವನಿರುವನು? ರಾಜ, ನೀನು ಇತರರೆಲ್ಲರನ್ನೂ ಹೀಗೆ ಬಹಳ ಹೀನವಾಗಿ ತಿಳಿದು ಅವಮಾನಗೊಳಿಸಬಾರದು. ಒಬ್ಬೊಬ್ಬ ಮನುಷ್ಯನಲ್ಲಿಯೂ ಪರಾಕ್ರಮವಿಲ್ಲದೇ ಇಲ್ಲ. ಲೋಕದಲ್ಲಿ ನನಗೆ ಸಮಾನ ವೀರ್ಯವುಳ್ಳವರು, ನಿನಗಿಂತಲೂ ಪರಾಕ್ರಮದಲ್ಲಿ ಮೇಲಾದವರು ಎಷ್ಟೋ ಮಂದಿ ಇರುವರು. ಅವರ ನಿಜಸ್ಥಿತಿಯು ನಿನಗೆ ತಿಳಿಯದಿರುವವರೆಗೆ ಮಾತ್ರ ನನಗೆ ಸಮಾನರಿಲ್ಲವೆಂದು ನೀನು ಹೆಮ್ಮೆಗೊಂಡಿರಬಹುದು. ಓ ರಾಜ, ಇದು ನಿನಗೆ ಅದನ್ನು ತೋರಿಸುವುದಕ್ಕಾಗಿಯೇ ನಾವು ಬಂದವರು. ನಿನ್ನನ್ನು ಎದುರಿಸಬಲ್ಲವರು ಉಂಟೆಂಬುದನ್ನು ನಾನು ಈಗಲೇ ನಿನಗೆ ತಿಳಿಸುವೆನು. ಈಗಲೂ ನಿನಗೊಂದು ಮಾತನ್ನು ಹೇಳುವೆನು, ಕೇಳು. ನಿನಗೆ ಸಮಾನರಾದವರಲ್ಲಿ ಇನ್ನು ಮೇಲಾದರೂ ನೀನು ಕೋಪವನ್ನು ಅಹಂಕಾರವನ್ನು ಬಿಟ್ಟು ಬಿಡು. ಅನ್ಯಾಯವಾಗಿ ನಿನ್ನ ಪುತ್ರರೊಡನೆಯೂ ಮಂತ್ರಿಗಳೊಡನೆಯೂ ಸೇನೆಗಳೊಡನೆಯೂ ಯಮಲೋಕಕ್ಕೆ ಹೋಗಬೇಡ. ಈ ಲೋಕದಲ್ಲಿ ದಂಭೋದ್ಭವ, ಕಾರ್ತವೀರ್ಯ, ಉತ್ತರ ಬೃಹದ್ರಥರೆಂಬ ಪ್ರಬಲ ರಾಜರು ಕೂಡ ತಮಗಿಂತಲೂ ಮೇಲಾದವರನ್ನು ಅವಮಾನಿಸಿಯೇ ತಮ್ಮ ಸಮಸ್ತ ಪರಿವಾರಗಳೊಡನೆ ನಾಶ ಹೊಂದಿದರು. ರಾಜ, ಈಗ ವಾಸ್ತವವನ್ನು ತಿಳಿಸುವೆವು ಕೇಳು. ನಾವು ಬ್ರಾಹ್ಮಣರಲ್ಲ, ನಿನ್ನೊಡನೆ ಯುದ್ಧ ಮಾಡಬೇಕೆಂದೇ ಬಂದವರು. ನಾನು ಋಷಿಕೇಶನೆಂದು ಕರೆಯಲ್ಪಡುವ ವಸುದೇವ ಕುಮಾರನಾದ ಕೃಷ್ಣನು. ಇವರಿಬ್ಬರು ವೀರರಾದ ಪಾಂಡುಕುಮಾರರು. ಇವರ ಸೋದರ ಮಾವನ ಮಗನು ನಿನ್ನ ವೈರಿಯೂ ಆದ ಕೃಷ್ಣನೇ ನಾನೆಂದು ತಿಳಿ. ಈಗ ನಾನು ನಿನ್ನನ್ನು ಯುದ್ಧಕ್ಕಾಗಿ ಕರೆಯುವೆವು. ಈಗ ನಾವು ನಿನ್ನನ್ನು ಯುದ್ಧಕ್ಕಾಗಿ ಕರೆಯುವೆವು. ಇದಿರಾಗಿ ನಿಂತು ಯುದ್ಧ ಮಾಡು. ಹಾಗಿಲ್ಲವೇ ನೀನು ನರಗಳಿಗಾಗಿ ಸೆರೆ ಹಿಡಿದು ತಂದಿಟ್ಟಿರುವ ಎಲ್ಲಾ ರಾಜರನ್ನು ಬಿಟ್ಟು ನಮಗೆ ಶರಣಾಗತನಾಗು. ನಮ್ಮ ಕೈಯಿಂದ ಸತ್ತು ಯಮಪುರಿಗೆ ಹೋಗುವುದಾದರೂ ಹೋಗು ಎಂದನು. ಈ ಮಾತನ್ನು ಕೇಳಿ ಜರಾಸಂಧನಿಗೆ ಅತ್ಯಾಕ್ರೋಶ ಉಂಟಾಯಿತು. ಅವನು ಕೃಷ್ಣನನ್ನು ಕುರಿತು, ಎಲಾ ಕೃಷ್ಣ, ನೀನು ಹಿಂದೆ ಯುದ್ಧದಲ್ಲಿ ಕೊಂದ ಇತರ ಜನರಂತೆ ನನ್ನನ್ನು ತಿಳಿಯಬೇಡ. ನಾನು ಕಂಸನಲ್ಲ, ಪ್ರಲಂಬನಲ್ಲ, ನಾನು ಬಾಣಾಸುರನೂ ಅಲ್ಲ, ಮುಷ್ಟಿಕ್ನಲ್ಲ, ಇಂದ್ರನನ್ನು ಸಂಕಟಗೊಳಿಸಿದ ನರಕನೂ ನಾನಲ್ಲ. ನನ್ನನ್ನು ಕೇಶಿ ಎಂದಾಗಲಿ, ಹೆಂಗಸಾದ ಪೂತನೆ ಎಂದಾಗಲಿ, ಕಾಲಯವನನೆಂದಾಗಲಿ ತಿಳಿಯಬೇಡ. ನೀನು ನಿನ್ನ ವಂಶವೇನೆಂಬುದನ್ನು ಮರೆತು ಬಿಟ್ಟೆಯಾ? ನೀನು ಗೊಲ್ಲನೆಂಬ ನಿನ್ನ ಪೂರ್ವ ಜಾತಿಯನ್ನು ಸ್ಮರಿಸು. ಎಲಾ ಕೃಷ್ಣ, ನೀನು ನನಗೆ ಭಯಪಟ್ಟಿಲ್ಲವೇ? ನೀನು ನನಗೆ ಭಯಪಟ್ಟಲ್ಲವೇ ಸಮುದ್ರದ ನಡುವೆ ಇರುವ ಒಂದು ದ್ವೀಪದಲ್ಲಿ ಅವಿತುಕೊಂಡಿರುವೆ. ಕೃಷ್ಣ, ನಿನ್ನ ಪೌರುಷವು ಹೀಗಿರುವಾಗ ಈಗ ನನ್ನ ಮುಂದೆ ಬಂದು ಶರತ್ಕಾಲದಲ್ಲಿ ಸಾರವಿಲ್ಲದ ಮೇಘವು ಆರ್ಭಟಿಸಿ ಗುಡುಗುವಂತೆ ಬರೀ ಬಾಯಿಯ ಜಂಭಗಳನ್ನು ಹೇಳಿಕೊಳ್ಳುತ್ತಿರುವೆ. ಮಾಧವ, ಬಾ, ಈಗಲೇ ನಿನ್ನನ್ನು ಕೊಂದು ಉಗ್ರಸೇನ ಪುತ್ರನು ನನ್ನ ಭಾವನೂ ಆದ ಕಂಸನ ವಿಷಯದಲ್ಲಿ ನನ್ನ ಸಾಲವನ್ನು ತೀರಿಸಿಕೊಳ್ಳುವೆನು. ನಾನು ನಿನ್ನೊಡನೆ ಯುದ್ಧಕ್ಕಾಗಿಯೇ ಬಹುಕಾಲದಿಂದ ನಿರೀಕ್ಷಿಸುತ್ತಿದ್ದೆನು. ನಿನ್ನ ಮಿತ್ರರೊಡನೆ ನಿನ್ನನ್ನು ಕೊಲ್ಲುವುದಕ್ಕಾಗಿಯೇ ಸಮಯವನ್ನು ನಿರೀಕ್ಷಿಸುತ್ತಿದ್ದೆನು. ಈಗ ದೈವಾಧೀನದಿಂದ ಇಂದ್ರಾದಿ ದೇವತೆಗಳೇ ನನ್ನ ಕೋರಿಕೆಯನ್ನು ಸಫಲಗೊಳಿಸಿದರು. ನಿನ್ನೊಡನೆ ಬಂದಿರುವ ಈ ಭೀಮಾರ್ಜುನರಿಬ್ಬರು ಮಹಾವೀರರೆಂದು ನೀನು ಹೇಳುವೆ. ನನ್ನ ಮುಂದೆ ಕೇವಲ ನಪುಂಸಕ ಪ್ರಾಯರಾದ ಇವರನ್ನು ಸಿಂಹವು ಕ್ಷುದ್ರ ಮೃಗಗಳನ್ನು ಹೇಗೋ ಹಾಗೆ ಈಗಿನ ಯುದ್ಧದಲ್ಲಿ ತೀರಿಸಿ ಬಿಡುವೆನು ನೋಡು ಎಂದು ಒಂದಾವರ್ತಿ ಬಲವಾಗಿ ಗರ್ಜಿಸಿದನು. ಓ ಜನಮೇಜಯ ರಾಜ, ಜರಾಸಂಧನು ಕೋಪದಿಂದ ಮಾಡಿದ ಈ ಗರ್ಜ ಧ್ವನಿಯನ್ನು ಕೇಳಿ ಅಲ್ಲಿ ನೆರೆದಿದ್ದವರೆಲ್ಲರೂ ಭಯದಿಂದ ನಡುಗಿದರು. ಸಮಸ್ತ ಭೂತಗಳು ಹೆದರಿದವು. ಆಗ ಕೃಷ್ಣನು ಜರಾಸಂಧನನ್ನು ಕುರಿತು, ಎಲಾ ರಾಜಾಧಮ, ಈ ಬರೀ ಗರ್ಜನೆಗಳಿಂದೇನು? ಈ ನಿನ್ನ ಆರ್ಭಟಗಳನ್ನೆಲ್ಲ ಕಾರ್ಯದಲ್ಲಿ ತೋರಿಸು. ಇದು ಈ ಪಾಂಡವರಿಬ್ಬರಿಂದ ನಿನ್ನ ಮಂತ್ರಿ ಪುತ್ರ ಪರಿವಾರಗಳನ್ನೆಲ್ಲ ಕೊಲ್ಲಿಸುವೆನು ನೋಡು. ಅದಕ್ಕಾಗಿಯೇ ಇವರನ್ನು ಕರೆತಂದಿರುವೆನು. ಹೇಗಿದ್ದರೂ ಇನ್ನು ಮೇಲೆ ನೀನು ಜೀವದಿಂದ ನಿನ್ನ ಪಟ್ಟಣಕ್ಕೆ ಹಿಂದಿರುಗಲಾರೆ ಎಂದನು. ಅದಕ್ಕೆ ಆ ಜರಾಸಂಧನು, ಎಲಾ ಮಾಧವ, ಇದುವರೆಗೆ ನಾನು ಯಾವ ರಾಜರನ್ನು ಯುದ್ಧದಲ್ಲಿ ಗೆದ್ದಲ್ಲದೆ ಮೋಸದಿಂದ ತಂದವನಲ್ಲ. ನನಗೆ ಪರಾಜಿತನಾಗದ ಶತ್ರುವು ಯಾವನುಂಟು? ಕ್ಷತ್ರಿಯನು ತನ್ನ ಪರಾಕ್ರಮದಿಂದ ವೈರಿಗಳನ್ನು ಜಯಿಸಿ ಅವರನ್ನು ತನ್ನ ಇಷ್ಟ ಬಂದಂತೆ ನಡೆಸುವುದರಲ್ಲಿ ಅನ್ಯಾಯವೇನಿದೆ? ತಿಳಿದವರು ಇದನ್ನು ನ್ಯಾಯವೆಂದೇ ಹೇಳುವರು. ನಾನು ಸೆರೆಹಿಡಿದಿರುವ ರಾಜರನ್ನು ನನ್ನ ಇಷ್ಟ ದೇವತೆಗೆ ಬಲಿ ಕೊಡಬೇಕು ಎಂಬುದೇ ನನ್ನ ಸಂಕಲ್ಪವು. ನಿನಗೆ ಹೆದರಿ ಈಗ ನಾನು ಅವರನ್ನು ಬಿಟ್ಟು ಬಿಡುವೆನೆ? ಕ್ಷತ್ರಿಯ ವ್ರತವನ್ನು ತಿಳಿದ ನಾನು ಎಂದಿಗೂ ಇದಕ್ಕೆಲ್ಲ ಹೆದರುವವನಲ್ಲ. ಕೃಷ್ಣ, ನೀವು ಸೈನ್ಯಗಳನ್ನು ತಂದರೆ ನಾನು ಸೈನ್ಯಗಳನ್ನಿಟ್ಟು ಯುದ್ಧ ಮಾಡುವೆನು. ಹಾಗಿಲ್ಲದೆ ನೀವು ಇಬ್ಬರು ಮೂವರು ಒಟ್ಟಾಗಿ ಬಂದರು, ಬೇರೆ ಬೇರೆಯಾಗಿ ಯುದ್ಧಕ್ಕೆ ನಿಂತರು ನಾನು ಯುದ್ಧಕ್ಕೆ ಸಿದ್ಧನಾಗಿರುವೆನು ಎಂದನು. ಜರಾಸಂಧನು ಈ ಮಾತನ್ನು ಕೇಳಿ ಆ ಕೃಷ್ಣ ಭೀಮಾರ್ಜುನರು ಮೂವರೊಡನೆ ಯುದ್ಧಕ್ಕೆ ನಿಶ್ಚಯಿಸಿಕೊಂಡು ಆಗಲೇ ತನ್ನ ಮಗನಾದ ತನ್ನ ರಾಜ್ಯದಲ್ಲಿ ತನ್ನ ಮಗನಾದ ಸಹದೇವನಿಗೆ ಪಟ್ಟಾಭಿಷೇಕವನ್ನು ನಡೆಸುವಂತೆ ಆಜ್ಞೆ ಮಾಡಿದನು. ಆ ಯುದ್ಧ ನಿಶ್ಚಯವಾದೊಡನೆ ಕೌಶಿಕ ಚಿತ್ರಸೇನರೆಂಬ ತನ್ನ ಸೇನಾಪತಿಗಳನ್ನು ಕರೆಸಿಕೊಂಡನು. ಹೀಗೆ ಜರಾಸಂಧನು ಯುದ್ಧ ನಿಶ್ಚಯವನ್ನು ಮಾಡಿಕೊಂಡು ಸಹದೇವನಿಗೆ ಮಗನಾದ ಸಹದೇವನಿಗೆ ಪಟ್ಟಾಭಿಷೇಕವನ್ನು ನಡೆಸಿ ಕೌಶಿಕ ಚಿತ್ರಸೇನರೆಂಬ ತನ್ನ ಸೇನಾಪತಿಗಳನ್ನು ಕರೆಸಿಕೊಂಡು ಕರೆಸಿಕೊಳ್ಳುತ್ತಾನೆ. ಜನಮೇಜಯರಾಜ, ಹಂಸ ಡಿಂಭಕರೆಂಬ ಪರ್ಯಾಯ ನಾಮಗಳಿಂದ ನಿನಗೆ ತಿಳಿಸಿದ್ದೆನು. ಲೋಕಪ್ರಭುವು, ಪುರುಷೋತ್ತಮನು, ಸತ್ಯಸಂಧನು, ಜ್ಞಾನಿಗಳಿಗೆಲ್ಲ ಮೇಲೆನಿಸಿದವನು ಆದ ಕೃಷ್ಣನು ಹೆಬ್ಬುಲಿಯಂತೆ ಭಯಂಕರ ಪರಾಕ್ರಮವುಳ್ಳ ಆ ಜರಾಸಂಧನನ್ನು ಯಾದವರಾಗಲಿ ಬೇರೆ ಯಾರಾಗಲಿ ಕೊಲ್ಲುವುದಕ್ಕೆ ಸಾಧ್ಯವಿಲ್ಲ ಎಂಬುದನ್ನು ಚೆನ್ನಾಗಿ ಬಲ್ಲನು. ಸೃಷ್ಟಿಕರ್ತನಾದ ಬ್ರಹ್ಮನ ಈ ಸಂಕಲ್ಪವನ್ನು ಬಲ್ಲ ಕೃಷ್ಣನು ಆ ಬ್ರಹ್ಮಾಜ್ಞೆಯನ್ನು ಗೌರವಿಸುವುದಕ್ಕಾಗಿಯೇ ಜರಾಸಂಧನನ್ನು ತನ್ನ ಕೈಯಿಂದ ಕೊಲ್ಲಬಾರದೆಂದು ಸಂಕಲ್ಪಿಸಿದನು. ಇದು ಇಪ್ಪತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.